ನಮಸ್ಕಾರ. ಇವತ್ತು ಲಿಮಿಟೇಷನ್ ಆ್ಯಕ್ಟ್ ಬಗ್ಗೆ ಒಂದೆರಡು ಮಾತಾಡೋಣ. ಒಂದು ಸುಪ್ರೀಂ ಕೋರ್ಟ್ ತೀರ್ಪಿದೆ, ಜೊತೆಲಿ ಇಟ್ಕೊಂಡು ಅಂತ ಬಂದಿದ್ದೀನಿ. ತಮ್ಮಲ್ಲಿ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ, ನೀವೆಲ್ಲ ಚಂದಾದಾರರಾಗಿ ಸಬ್ಸ್ಕ್ರೈಬರ್ಗಳಾಗಿ ಬಟನ್ ಒತ್ತೋ ಮೂಲಕ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಾವು ಪ್ರತಿಯೊಂದು ಅಪೀಲು, ಯಾವುದೇ ಕೇಸನ್ನು ಹಾಕಬೇಕಾದ್ರೆ, ಅಪ್ಲಿಕೇಶನ್ ಹಾಕ್ಬೇಕಾದ್ರೆ, ಗೊತ್ತಾಯ್ತಾ, ತಡ ಆದರೆ ಸೆಕ್ಷನ್ 5 ಆಫ್ ಲಿಮಿಟೇಷನ್ ಆ್ಯಕ್ಟ್, ಈ ವಾಯ್ದೆ ಕಾಯ್ದೆ ಇದೆ ಲಿಮಿಟೇಷನ್ ಆ್ಯಕ್ಟು, ಅದು ಸೆಕ್ಷನ್ 5ರ ಅಡಿಯಲ್ಲಿ ಅಪ್ಲಿಕೇಶನ್ ಹಾಕಿ ಯಾವ ಕಾರಣಕ್ಕೆ ಇದು ತಡವಾಗಿದೆ, ನಾನು ಹಾಕ್ತಾ ಇರ್ತಕ್ಕಂಥದ್ದು ಕೇಸು, ಗೊತ್ತಾಯ್ತಾ, ಅಪೀಲು ಅಪ್ಲಿಕೇಶನ್ನು ಅಂಥೇಳಿ ಹೇಳಿಬಿಟ್ಟು, ದಯವಿಟ್ಟು ಇಷ್ಟು ದಿವಸ ಲೇಟಾಗಿದೆ, 30 ದಿವಸ, 40 ದಿವಸ, 50 ದಿವಸ ಲೇಟಾಗಿದೆ, ದಯವಿಟ್ಟು ಅದನ್ನ ಮನ್ನಾ ಮಾಡಿ ಅಂತ ಕೇಳ್ಕೊಳ್ತೀವಿ. ಅದು ಕೋರ್ಟಿಗೆ ಮನವರಿಕೆ ಆದರೆ ಅವ್ರೇನು ಮಾಡ್ತಾರೆ, ಹೌದು ತಡವಾಗಿದ್ದ ಮನವರಿಕೆ ಇದು ಅವರು ಕರೆಕ್ಟಾಗಿ ಹೇಳಿದ್ದಾರೆ, ನಾವು ನಂಬೋದು ಅಂಥೇಳಿ ಮನ್ನಾ ಮಾಡುತ್ತೆ. ಆಗ ನಿಮ್ಮ ಅಪೀಲ್ನ, ಅಪ್ಲಿಕೇಶನ್ನ, ಕೇಸನ್ನು ಕೇಳುತ್ತೆ. ಆಯಿತಾ, ಇದು ಕಾನೂನು. ಆದರೆ ನಾನು ಹೇಳಕ್ಕೆ ಕೊಟ್ಟಿರ್ತಕ್ಕಂಥದ್ದು, ಈಗ ನೀವು ಯಾವ್ದ್ಯಾವುದಕ್ಕೆ ಈ ಅಪ್ಲಿಕೇಶನ್ನು ಅಂದರೆ, ನಾನು ಲೇಟಾಗಿ ಬಂದಿದ್ದೀನಿ ಕೋರ್ಟಿಗೆ, ತಡವಾಗಿ ಬಂದಿದ್ದೀನಿ, ಇಷ್ಟು ದಿವಸ ತಡವಾಗಿದೆ, ಇಷ್ಟು ದಿವಸ ತಡವಾಗಿದ್ದಕ್ಕೆ ಈ ಕಾರಣ ಇದೆ, ಆದ್ದರಿಂದ ಮನ್ನಾ ಮಾಡಿ ನನ್ನ ಕೇಸ್ನ ಅಡ್ಮಿಟ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಎಲ್ಲೆಲ್ಲಿ ಹಾಕ್ಬೋದು ಈ ಅಪ್ಲಿಕೇಶನ್ನು ತಡವಾಗಿದ್ದಕ್ಕೆ? ಅದು ಬಹಳ ಜನ ಕನ್ಫ್ಯೂಸ್ ಆಗಿದ್ದಾರೆ, ಎಲ್ಲದಕ್ಕೂ ಹಾಕ್ಬೋದು ಅಂತ ತಿಳ್ಕೊಂಡಿದ್ದಾರೆ, ತಪ್ಪೋದು. ಇದನ್ನು ನೀವು ಯಾವುದೇ ಅಪೀಲ್ಗಳಿಗೆ ಹಾಕ್ಬೋದು, ಅರ್ಜಿಗಳಿಗೆ ಹಾಕ್ಬೋದು. ಆದರೆ ಈ ಅಮಲ್ಜಾರಿ ಅರ್ಜಿ ಹಾಕ್ತಿರಲ್ಲ, ಆರ್ಡರ್ 21, ಅದಕ್ಕೆ ಅಪ್ಲೈ ಆಗಲ್ಲ. ಆಯಿತಾ? ಮತ್ತು ನೀವು ಹಾಕುವಂಥ ದಾವಾಕ್ಕೆ ಇದು ಅನ್ವಯ ಆಗೋದಿಲ್ಲ, ತಿಳ್ಕೊಳ್ಳಿ. ಅಪೀಲು ಅಪ್ಲಿಕೇಶನಿಗೆ ಯಾಕೆ ಇದು ಕೊಟ್ಟಿದ್ದಾರೆ ಅಂದರೆ, ಅದಕ್ಕೆ ಕಮ್ಮಿ ಅವಧಿ ಇರುತ್ತೆ. ಅಪೀಲ್ ಹಾಕೋದಕ್ಕೆ ಮ್ಯಾಕ್ಸಿಮಮ್ ಎಷ್ಟಿರುತ್ತೆ? 90 ದಿವಸ ಇರುತ್ತೆ. 10 ದಿವಸ ಹಾಕೋಕ್ಕಾಗದೇ ಇದ್ದರೆ ಆಗ ಕಾರಣ ಕೊಟ್ಟು ಬರಲಿ. ಅಪ್ಲಿಕೇಶನ್ ಹಾಕೋದಕ್ಕೂ ಅಷ್ಟೇ, ಯಾವುದೇ ಅಪ್ಲಿಕೇಶನ್ ಹಾಕೋಕ್ಕೆ ಮಿತಿ ಇರುತ್ತೆ. ಪಿಟಿಷನ್ ಹಾಕೋದಕ್ಕೆ ಒಂದು 30 ದಿನ ಇರ್ಬೋದು, 60 ದಿನ ಇರ್ಬೋದು, ಗೊತ್ತಾಯ್ತಾ? ಆಗ ಅಷ್ಟರೊಳಗೆ ಹಾಕದೇ ಇದ್ದರೆ ತೊಂದರೆ ಆಗುತ್ತೆ ಅವರಿಗೆ ಅಂಥೇಳಿ ಈ ಒಂದು ಸೆಕ್ಷನ್ 5 ಲಿಮಿಟೇಷನ್ ಆ್ಯಕ್ಟ್ನ ಅವಕಾಶ ಅವ್ರಿಗೆ ಅವರು ಬಳಸ್ಕೋಬೋದು ಅಂತ ಹೇಳಿದೆ ಕಾನೂನು. ಆದರೆ ದಾವಾಕ್ಕೆ ಬರಲ್ಲ. ಯಾಕಂದರೆ ನೀವು ಯಾವುದೇ ದಾವಾ ಹಾಕಬೇಕಾದ್ರೂ ಅದು ಯಾವ ಕಾಲಮಿತಿಯೊಳಗೆ ಹಾಕಬೇಕು ಅಂತಕ್ಕಂಥದ್ದನ್ನು ಲಿಮಿಟೇಷನ್ ಆ್ಯಕ್ಟ್ ಹೇಳ್ಬಿಡುತ್ತೆ. ಈಗ ಸಪೋಸಿಂಗ್ ಹಣ ರಿಕವರಿ, ಹಣ ವಸೂಲಾತಿಗೆ ದಾವಾ ಹಾಕ್ತೀರಾ, ಎಷ್ಟು ವರ್ಷದೊಳಗೆ ಹಾಕಬೇಕು? 3 ವರ್ಷ. ಅದೇ ರೀತಿ ಯಾವುದೋ ಒಂದು ಆಸ್ತಿ ಸ್ವಾಧೀನ ತಗೋಬೇಕು, ಎಷ್ಟು ವರ್ಷದೊಳಗೆ ಹಾಕ್ತೀರಾ? 12 ವರ್ಷ. ಒಂದು ಪಾರ್ಟಿಷನ್ಗೆ ಹಾಕಬೇಕು, ಯಾವಾಗ? 12 ವರ್ಷ ಅದಕ್ಕೆ ಮಿತಿ, ಅಷ್ಟರೊಳಗೆ ಹಾಕಬೇಕು. ಈಗ ಒಂದು ವೇಳೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನಿಮಗೀಗ. ನೀವು ಹಣ ವಸೂಲಾತಿಗೆ ದಾವಾ ಹಾಕ್ತಾ ಇದ್ದೀರಾ ಒಬ್ಬರ ಮೇಲೆ, ಅವರು ಸಾಲ ಪಡೆದ ತಾರೀಕಿನಿಂದ ನೀವು 3 ವರ್ಷದೊಳಗೆ ದಾವಾ ಹಾಕಬೇಕು. ಈಗ ಒಂದು ತಿಂಗಳು ಲೇಟ್ ಆಗಿಬಿಟ್ಟಿದೆ. ನೀವೀಗ ದಾವಾ ಹಾಕಬೇಕು, ಆದರೆ ಒಂದು ತಿಂಗಳು ಲೇಟ್ ಆಗಿದೆ. ನೀವು ಸೆಕ್ಷನ್ 5 ಲಿಮಿಟೇಷನ್ ಆ್ಯಕ್ಟಲ್ಲಿ ಒಂದು ಅಪ್ಲಿಕೇಶನ್ ಹಾಕಿ, ಸ್ವಾಮಿ ನಾನು 3 ವರ್ಷದೊಳಗೆ ಹಾಕಬೇಕಿತ್ತು, ಒಂದು ನಾನು ಹುಷಾರಿಲ್ಲದೆ ಮಲಗಿಬಿಟ್ಟಿದ್ದೆ ಆಸ್ಪತ್ರೆಯಲ್ಲಿ, ಅದಕ್ಕೆಲ್ಲ ಡಾಕ್ಯುಮೆಂಟ್ ಹಾಕಿದ್ದೀನಿ, ಒಂದು ತಿಂಗಳು ಲೇಟ್ ಆಗಿದೆ, ದಯವಿಟ್ಟು ಆ 30 ದಿನದ ತಡವನ್ನು ವಿಳಂಬವನ್ನು ಮನ್ನಾ ಮಾಡಿ ನನ್ನ ದಾವವನ್ನು ಅಡ್ಮಿಟ್ ಮಾಡ್ಕೊಳ್ಳಿ ಅಂತ ಹೇಳಿದರೆ ಕೋರ್ಟ್ ಮಾಡ್ಕೊಳಕ್ಕೆ ಬರುತ್ತಾ? ಇಲ್ಲ. ಯಾಕಂದರೆ ಸೆಕ್ಷನ್ 5 ಲಿಮಿಟೇಷನ್ ಆ್ಯಕ್ಟ್ ಕಾಲಮಿತಿ ಕಾಯ್ದೆ ಏನು ಹೇಳುತ್ತೆ ಅಂದರೆ, ಈ ಸೆಕ್ಷನ್ 5 ಅಂದರೆ ವಿಳಂಬವಾದರೆ ಅದಕ್ಕೆ ಕಾರಣ ಕೊಟ್ಟು ಅಪ್ಲಿಕೇಶನ್ ಹಾಕಿ ವಿಳಂಬವ ದಿನಗಳನ್ನು, ವಿಳಂಬದ ಅವಧಿಯನ್ನು ಮನ್ನಾ ಮಾಡಲಿಕ್ಕೆ ಕೋರ್ಟನ್ನ ಪ್ರಾರ್ಥನೆ ಮಾಡ್ಕೊಳ್ಳೋಕ್ಕಿರ್ತಕ್ಕಂಥ ಅವಕಾಶ ಇದು. ಇದು ಬರೇ ಅಪೀಲು ಮತ್ತು ಅರ್ಜಿಗಳಿಗೆ ಮಾತ್ರ ಅನ್ವಯ ಆಗುತ್ತೆ, ದಾವಾಗಳಿಗೆ ಅನ್ವಯ ಆಗೋದಿಲ್ಲ. ಜ್ಞಾಪಕ ಇಟ್ಕೊಳ್ಳಿ, ಆಯಿತಾ? ದಾವಾಗಳಿಗೆ ಅಪ್ಲೈ ಆಗಲ್ಲ. ಯಾಕಂದರೆ ಲಿಮಿಟೇಷನ್ ಕೊಟ್ಬಿಟ್ಟಿರ್ತಾರೆ, ಯಾವ್ಯಾವ ಕಾರಣಕ್ಕೆ ಏನೇನು, ಯಾವ್ಯಾವ ಜಡ್ಜ್ಮೆಂಟ್ ಕೇಳಿದ್ರೆ ಯಾವ್ಯಾವ ಕಾಲಮಿತಿ ಇದೆ ಅಂಥೇಳಿ. ಮತ್ತು ಈ ಅಮಲ್ಜಾರಿ ಅರ್ಜಿಗಳಿರುತ್ತಲ್ಲ, ಆರ್ಡರ್ 21, ಅದಕ್ಕೂ ಕೂಡ ಅಪ್ಲೈ ಆಗಲ್ಲ, ಆಯಿತಾ? ಇದು ಜ್ಞಾಪಕ ಇರಲಿ. ಈ ಬಗ್ಗೆ ಒಂದು ಸುಪ್ರೀಂ ಕೋರ್ಟ್ ಮುಂದೆ ಇತ್ತೀಚೆಗೆ ಒಂದು ಕೇಸ್ ಹೋಗಿತ್ತು. ಅದು ಯಾವುದೋ ಒಂದು ಕೇಸು ನ್ಯಾಷನಲ್ ಕಮಿಷನ್ಗೆ ಹೋಗಿತ್ತು. ನ್ಯಾಷನಲ್ ಕಮಿಷನ್ ಅವರು ಇಲ್ಲಿ ಕಂಪ್ಲೇಂಟ್ not ಮೇಂಟೈನಬಲ್ಲು, ನೀವು ಸಿವಿಲ್ ಕೋರ್ಟಿಗೆ ಹೋಗಿ ಸಿವಿಲ್ ಕೋರ್ಟಲ್ಲಿ ಸೆಕ್ಷನ್ 5 ಅಪ್ಲಿಕೇಶನ್ ಹಾಕಿ ನೀವು ಅದನ್ನು ಮನ್ನಾ ಮಾಡಿಸ್ಕೊಳ್ಳಿ ಡಿಲೇನಾ ಅಂಥೇಳಿ ಕಳಿಸಿದ್ರು. ಅದು ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಆ ಕೇಸ್ ಅಂದರೆ Civil Appeal 432 of 2022, Sunil Kumar Maity versus SBI and another, State Bank of India another. ಈ ಕೇಸ್ನಲ್ಲಿ ಯಾರು ಆ ನ್ಯಾಷನಲ್ ಕಮಿಷನ್ ಜಡ್ಜ್ಗಳು ಏನು ಆರ್ಡರ್ ಮಾಡಿದ್ರು, ಸಿವಿಲ್ ಕೋರ್ಟ್ಗೆ ಹೋಗಿ ಸೆಕ್ಷನ್ 5 ಅಪ್ಲಿಕೇಶನ್ ಹಾಕಿ ಅವ್ರಿಗೆ ಹೇಳಿದೆ, ಕಾನೂನೇ ಗೊತ್ತಿಲ್ಲದೆ ಇರೋರು ಈ ಥರ ಆರ್ಡರ್ಗಳನ್ನು ಪಾಸ್ ಮಾಡ್ತಾ ಇದ್ದಾರೆ, ಏನು ಹೇಳೋದು? ಅದಕ್ಕೆಲ್ಲ ಅವಕಾಶ. ಸೆಕ್ಷನ್ 5 ಲಿಮಿಟೇಷನ್ ಆ್ಯಕ್ಟನ್ನು ದಾವಾಕ್ಕೆ ಹಾಕಿ ಸೆಕ್ಷನ್ 5ರ ಅಪ್ಲಿಕೇಶನ್ ಹಾಕಿ ದಾವಾ ತಡವಾಗಿದ್ದಕ್ಕೆ ಮನ್ನಾ ಮಾಡಿಸ್ಕೊಳ್ಳೋಕೆ ಎಲ್ಲಿದೆ ಅವಕಾಶ? ತಪ್ಪು ಕಲ್ಪನೆಯಿಂದ ಕೂಡಿರ್ತಕ್ಕಂಥ ಆರ್ಡರ್ಗಳನ್ನು ಯಾಕೆ ಮಾಡ್ತಾರೆ ಈ ಥರದ್ದು ಅಂಥೇಳಿ ಭಾಳ ಬಹಳ ಗಂಭೀರವಾದ ಶಬ್ದಗಳಲ್ಲಿ ಖಂಡಿಸಿದೆ. ಅದು ಹೇಳುತ್ತೆ. ಮತ್ತು ಇಲ್ಲಿ ಎಲ್ಲರೂ ಅರ್ಥ ಮಾಡ್ಕೋಬೇಕು, ಸೆಕ್ಷನ್ 5 ಇಟ್ಟಿರ್ತಕ್ಕಂಥದ್ದು ಯಾಕೆ ಅಂದರೆ ಬರೀ ಅಪ್ಲಿಕೇಶನು ಮತ್ತು ಅರ್ಜಿಗಳಿಗೆ, ಅದು ಅಮಲ್ಜಾರಿ ಅರ್ಜಿನ ಬಿಟ್ಟು. ಮತ್ತು ಇದು ದಾವಾಕ್ಕೆ ಬರೋದಿಲ್ಲ. ಯಾಕಂದರೆ ದಾವಾಗಳು ಯಾವ್ಯಾವ ಹಾಕಬೇಕು ಅಂಥೇಳಿ ಬೇರೆ ಬೇರೆ ಶೆಡ್ಯೂಲಲ್ಲಿ ಹೇಳಿಬಿಟ್ಟಿದ್ದಾರೆ, ಆರ್ಟಿಕಲ್ಲು ಹೇಳಿದ್ದಾರೆ, ಗೊತ್ತಾಯ್ತಾ? ಆ ಮಿತಿಯೊಳಗೆ ಹಾಕಬೇಕು. ಆ ಮಿತಿಯಿಂದ ಲೇಟ್ ಆದರೆ ನೀವು ಕೇಳ್ಕೊಳ್ಳೋಕೆ ಬರಲ್ಲ ಸೆಕ್ಷನ್ 5ರಲ್ಲಿ. ಆದ್ದರಿಂದ ಸೆಕ್ಷನ್ 5 ಲಿಮಿಟೇಷನ್ ಆ್ಯಕ್ಟಲ್ಲಿ ಅಪ್ಲಿಕೇಶನ್ಗಳನ್ನು ಅರ್ಜಿಗಳಿಗೆ ಮತ್ತು ಅಪೀಲ್ಗಳಿಗೆ ಮಾತ್ರ ಹಾಕ್ತಕ್ಕಂಥದ್ದು ಅಂಥೇಳಿ ಅವರ ತಂದಂಥ ಯಾರು ಅದು ನ್ಯಾಷನಲ್ ಕಮಿಷನ್ ಆರ್ಡ್ರನ್ನ ಯಾರು ತಂದಿದ್ರೋ ಆ ಆರ್ಡ್ರನ್ನು ವಜಾ ಮಾಡಿದೆ. ಇದು ಈ ಕೇಸಿನ ಸಾರಾಂಶ ಮತ್ತು ಪ್ರಿನ್ಸಿಪಲ್ಲು. ಇದ್ರ ಪ್ರಕಾರ ನೀವು ಸೆಕ್ಷನ್ 5ರ ಅಪ್ಲಿಕೇಶನ್ನು ತಡವಾಗಿದೆ, ನಾನು ಕೇಸ್ ಹಾಕೋದಕ್ಕೆ, ಅರ್ಜಿ ಹಾಕೋದಕ್ಕೆ, ಅಪೀಲ್ ಹಾಕೋದಕ್ಕೆ ಅಂತ ನೀವು ಬಂದರೆ ಯಾವ ಸಂದರ್ಭದಲ್ಲಿ ನಿಮ್ಮ ವಿಳಂಬವನ್ನು ಮನ್ನಾ ಮಾಡ್ಬೋದು ಅಂದರೆ, ನೀವು ಅಪೀಲ್ ಹಾಕೊಂಬಂದಾಗ ಅಥವಾ ಯಾವುದೇ ಅರ್ಜಿ ಹಾಕಿದಾಗ, ಅಮಲ್ಜಾರಿ ಅರ್ಜಿ ಅಲ್ಲದೆ ಬೇರೆ ಅರ್ಜಿ ಹಾಕೊಂಬಂದಾಗ ಮಾತ್ರ ಮಾಡೋಕ್ಕೆ ಸಾಧ್ಯ. ಅದು ದಾವಾಗಳಿಗೆ ಅನ್ವಯ ಆಗೋದಿಲ್ಲ. ದಾವಾಗಳಿಗೆ ಸಪ್ರೇಟಾಗಿ ಲಿಮಿಟೇಷನ್ ಇರುತ್ತೆ. ಆ ಲಿಮಿಟೇಷನ್ ದಾಟಿದರೆ ನಿಮ್ಮ ದಾವಾ ಹೋಯ್ತು, ನಿಮಗಿರ್ತಕ್ಕಂಥ ಹಕ್ಕು ಹೋಯ್ತು, ಮಾಯ ಆಯಿತು ಅಂತ ತಿಳ್ಕೊಬೇಕು ವಿನಃ ಸೆಕ್ಷನ್ 5 ಲಿಮಿಟೇಷನ್ ಆ್ಯಕ್ಟಲ್ಲಿ ಹಾಕ್ಬಿಟ್ಟು ನಂಗೆ ತಡವಾಗಿದೆ, ವಿಳಂಬ ಆಗಿದೆ, ಮನ್ನಾ ಮಾಡಿ ದಯವಿಟ್ಟು ಅಂಥೇಳಿ ಕೋರ್ಟಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಬರೋದಿಲ್ಲ ಸೆಕ್ಷನ್ 5 ಲಿಮಿಟೇಷನ್ ಆ್ಯಕ್ಟಲ್ಲಿ. ಇದು ಈ ಕೇಸಿನ ಸಾರ. ಇದು ಕೇಸಿನ ಈ ಒಂದು ಲಿಮಿಟೇಷನ್ ಆ್ಯಕ್ಟಿನ ಸೆಕ್ಷನ್ 5ರ ಮಹತ್ವ, ಯಾವ ಸಂದರ್ಭದಲ್ಲಿ ಹಾಕಬೇಕು, ಯಾವ ಕೇಸಿಗೆ ಹಾಕ್ಬೋದು, ಯಾವ ಕೇಸಿಗೆ ಹಾಕಕ್ಕೆ ಬರಲ್ಲ ಅನ್ನೋದಕ್ಕೆ ನನ್ನ ಒಂದು ಮಾತುಗಳು ಇಷ್ಟು. ಈ ವಿಷಯವನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.